ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಹಮದಾಬಾದ್ನಲ್ಲಿ ನಡೆದಿರುವಂಥ ವಿಮಾನ ದುರಂತ ಆಘಾತಕರ ಅಂತ ಹೇಳಿದ್ದಾರೆ ಅಮೆರಿಕೆಯ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು. ಅಷ್ಟೇ ಅಲ್ಲ, ಅವ್ರು ಹೇಳಿದ್ದಾರೆ, ನಾನು ಭಾರತದ ಜೊತೆಗಿದ್ದೇನೆ, ಭಾರತ ಬೃಹತ್ ರಾಷ್ಟ್ರ ಮತ್ತು ಬಲಾಢ್ಯ ರಾಷ್ಟ್ರ, ಇಂಥ ಆಘಾತಗಳನ್ನು ತಡೆದುಕೊಳ್ಳುವ ಮತ್ತು ಅದರ ವಿರುದ್ಧ ಸೆಣಸುವ ಶಕ್ತಿ ಭಾರತಕ್ಕಿದೆ, ಆದರೂ ಕೂಡ ನಾನು ಭಾರತದ ಜೊತೆಗಿದ್ದೇನೆ ಅಂತ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಹೇಳುವ ಹೇಳಿಕೆಗಳನ್ನು ಇವತ್ತು ಯಾರೂ ಜಗತ್ತಿನಲ್ಲಿ ನಂಬುವ ಸ್ಥಿತಿಯಲ್ಲಿ ಇಲ್ಲ. ಅವರು ಮೊದಲನೇದಾಗಿ ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಂಡಿಲ್ಲ. ಎರಡನೇದಾಗಿ ಯಾವ ವಿಷಯವನ್ನು ಮಾತನಾಡಬೇಕು, ಯಾವ ವಿಷಯವನ್ನು ಮಾತನಾಡಬಾರದು ಎನ್ನುವಂಥ ಲಂಗು ಲಗಾಮು ಎರಡು ಇರಲಾರ್ದಂಥ ಅಧ್ಯಕ್ಷರು ಯಾರು ಅಂತ ಜಗತ್ತಿನಲ್ಲಿ ನೀವು ಹುಡುಕ್ತಾ ಹೋದರೆ ಅದು ಮೊದಲನೇ ಸ್ಥಾನದಲ್ಲಿ ನಿಮಗೆ ದಕ್ಕುವುದು ಅಮೆರಿಕ ಅಧ್ಯಕ್ಷ ಅಂತ ಡೊನಾಲ್ಡ್ ಟ್ರಂಪ್ ಅವರು. ಬರುವ ಹದಿನಾಲ್ಕನೇ ತಾರೀಕು ಅಮೆರಿಕೆಯಲ್ಲಿ ಸೇನಾ ದಿನಾಚರಣೆ. ಸೇನಾ ದಿನಾಚರಣೆಯ ಮುಖ್ಯ ಅತಿಥಿ ಯಾರು ಅಂತ ಕೇಳ್ಬೇಕು ನೀವು. ಮೌಲಾ ಮುನೀರ್ನನ್ನು ಇವರು ಮುಖ್ಯ ಅತಿಥಿಯನ್ನಾಗಿ ಕರೆದಿದ್ದಾರೆ. ಯಾವ ಆಸಿಮ್ ಮುನೀರ್ ಭಾರತದ ವಿರುದ್ಧ ನಿರಂತರವಾಗಿ ಉಗ್ರ ಚಟುವಟಿಕೆ ನಡೀಲಿಕ್ಕೆ ಕಾರಣೀಭೂತನಾಗಿದ್ದಾನೋ, ಯಾವ ಆಸಿಮ್ ಮುನೀರು ಕಾಶ್ಮೀರದಲ್ಲಿ ನಡೆದಂಥ ಇತ್ತೀಚಿನ ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಕಾರಣೀಭೂತನಾದನೋ, ಯಾರು ಆಪರೇಷನ್ ಸಿಂಧೂರ್ ಅನ್ನುವಂಥ ಕಾರ್ಯಾಚರಣೆಗೆ ಕಾರಣೀಭೂತನಾದನೋ, ಜಗತ್ತಿನಲ್ಲಿ ಉಗ್ರ ಚಟುವಟಿಕೆಗೆ ಪಾಕಿಸ್ತಾನವನ್ನು ಮೇಲ್ದರ್ಜೆಗೆ ತಂದು ನಿಲ್ಲಿಸಿದನೋ, ಅವನನ್ನು ಸೇನಾ ದಿನಾಚರಣೆಯ ಅತಿಥಿಯನ್ನಾಗಿ ಅಮೆರಿಕ ಆಹ್ವಾನಿಸುತ್ತೆ. ಅಲ್ಲಿಗೆ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಗೂ ಮತ್ತು ಅವರ ಕಾರ್ಯಸಾಧನೆಗೂ ಒಂದಕ್ಕೊಂದು ಸಂಬಂಧ ಇದೆಯಾ ಅಂತ ನೋಡಿ. ಡೊನಾಲ್ಡ್ ಟ್ರಂಪ್ ಸ್ಥಿತಿ ಹೇಗಾಗಿ ಬಿಟ್ಟಿದೆ ಅಂದರೆ, ಡೊನಾಲ್ಡ್ ಟ್ರಂಪ್ ಒಬ್ಬ ಅಧ್ಯಕ್ಷನಿಗಿಂತ ಹೆಚ್ಚಾಗಿ ಒಬ್ಬ ವ್ಯಾಪಾರಿ ಹಾಗೆ ತಮ್ಮನ್ನು ತಾವು ಜಗತ್ತಿಗೆ ತಮ್ಮನ್ನು ತಾವು ತೋರ್ಪಡಿಸಿಕೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ರೇರ್ ಅರ್ತ್ ಮಟೀರಿಯಲ್ ಇದೆಯೋ ಅಂಥ ದೇಶದ ಮುಂದೆ ಡೊಗ್ಗು ಸಲಾಮು ಹೊಡೆದು ಅವರ ಸ್ನೇಹವನ್ನು ಸಂಪಾದನೆ ಮಾಡುವುದು, ಅವರ ಜೊತೆ ನಂಟಿದೆ ಅಂತ ಜಗತ್ತಿಗೆ ಸಾರುವುದು, ತದನಂತರ ಸ್ವಲ್ಪ ಎಡವಟ್ಟಾದ ಕೂಡಲೇ ಅವರ ವಿರುದ್ಧವಾದ ಸ್ಟೇಟ್ಮೆಂಟ್ ಕೊಡುವುದು, ಇದೆಲ್ಲವನ್ನು ನಿರಂತರವಾಗಿ ಕಳೆದ ನಾಲ್ಕು ತಿಂಗಳಿಂದ ಮಾಡ್ತಾ ಇರೋದ್ರಿಂದ ಇವರು ಈಗ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿರುವಂಥ ಅಧ್ಯಕ್ಷ. ಭಾಳ ಸುಂದರವಾದಂಥ ಒಂದು ಟ್ವೀಟ್ ನಮ್ಮನ್ನು ಯಾರೋ ಹಾಕಿದ್ರು, ಅವ್ರ ಹೆಸರು ನಂಗೆ ನೆನಪಿಲ್ಲ. ಅವ್ರು ಹೇಳ್ತಾರೆ, ಯಾವ ವ್ಯಕ್ತಿ ತನ್ನ ಸ್ನೇಹಿತನನ್ನೇ ಉಳಿಸ್ಕೊಳ್ಳಿಕ್ಕಾಗಲಿಲ್ವೋ, ತನ್ನ ಗೆಲುವಿಗೆ ಕಾರಣನಾದಂಥ, ಅದಕ್ಕಾಗಿ ಕೋಟ್ಯಾಂತರ ಡಾಲರ್ ದುಡ್ಡನ್ನು ಖರ್ಚು ಮಾಡಿದಂಥ ಎಲಾನ್ ಮಸ್ಕ್ ಅನ್ನುವಂಥ ಸ್ನೇಹಿತನನ್ನೇ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ವೋ, ಆತ ಇತರ ದೇಶದ ಜೊತೆ ಹೇಗೆ ಸಂಬಂಧವನ್ನು ಚೆನ್ನಾಗಿ ಇಟ್ಟುಕೊಳ್ಳಬಲ್ಲ?
ಎಂಥ ಸರಿಯಾದ ಮಾತು, ಸಮರ್ಪಕವಾದಂಥ ಹೇಳಿಕೆ ಅಂತ ನೋಡಿ. ಇವತ್ತು ಅಮೆರಿಕೆಯಲ್ಲಿ ನಡೀತಾ ಇರುವಂಥ ವಿದ್ಯಮಾನ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಲವತ್ತು ನಗರಗಳಿಗೆ ಈ ದಾವಾನಲದಂತೆ ಬೆಂಕಿ ಹೊತ್ತಿಕೊಂಡಿದೆ. ಕಾರಣ ಈತನ ವಲಸೆ ನೀತಿಯ ತೀವ್ರತೆ ಮತ್ತು ಈತನ ವಿರುದ್ಧ ಇರುವಂಥ ಶಕ್ತಿಗಳ ಒಗ್ಗೂಡುವಿಕೆ. ಹಾಗೆ ನೋಡಿದರೆ ಈತ ಬಂಧನ ಮಾಡಿದ್ದು ಆರನೇ ತಾರೀಕು ಕೇವಲ ಮತ್ತು ಕೇವಲ ಹನ್ನೆರಡು ಜನರನ್ನು. ಮೆಕ್ಸಿಕೋದಿಂದ ಬಂದಂಥ ಅಕ್ರಮ ವಲಸಿಗರು ಹನ್ನೆರಡು ಜನರನ್ನ ಬಂಧಿಸಲಿಕ್ಕೆ ಈತನ ಎನ್ಫೋರ್ಸ್ಮೆಂಟ್ನವರಿಗೆ ಆದೇಶ ಮಾಡಲಾಯಿತು. ಅಲ್ಲಿಂದ ಶುರುವಾದಂಥ ಗಲಭೆ ಇಲ್ಲಿಯವರೆಗೂ ತಣ್ಣಗಾಗಿಲ್ಲ. ಸ್ವತಃ ಯಾವ ಕ್ಯಾಲಿಫೋರ್ನಿಯಾದ ಮೇಯರ್ ಇದ್ದಾರೆ, ಗೇವಿನ್ ನ್ಯೂಸನ್ ಅಂತ ಅವ್ರ ಹೆಸರು. ಆ ಗೇವಿನ್ ನ್ಯೂಸನ್ ಅಲ್ಲಿಯ ರಾಷ್ಟ್ರಾಧ್ಯಕ್ಷರ ವಿರುದ್ಧವೇ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ ಅಂದರೆ ಡೊನಾಲ್ಡ್ ಟ್ರಂಪ್ ಅವರ ಸ್ಥಿತಿ ಹೇಗಿದೆ ಅಂತ ನಮ್ಗೆ ಅರ್ಥ ಆಗತ್ತೆ. ಅಲ್ಲಿ ಎರಡು ಥರದ ರಾಜ್ಯಗಳು ಬರ್ತವೆ. ಒಟ್ಟು ಐವತ್ತು ರಾಜ್ಯಗಳಲ್ಲಿ ಒಂದಷ್ಟು ಬ್ಲೂ ಸ್ಟೇಟ್ಸ್ ಅಂತ ಕರೀತಾರೆ. ಬ್ಲೂ ಸ್ಟೇಟಲ್ಲ ಡೆಮೊಕ್ರೆಟಿಕ್ ಸ್ಟೇಟ್ಸ್ಗಳು. ಈತ ಡೆಮೊಕ್ರೆಟಿಕ್ ಪಕ್ಷದ ಮೇಯರ್ ಈ ಗೇವಿನ್ ನ್ಯೂಸನ್ ಇದಾರಲ್ಲ, ಇವರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಸಂದರ್ಭದಲ್ಲಿ ಅಮೆರಿಕೆಯ ಅಧ್ಯಕ್ಷೀಯ ಚುನಾವಣೆಯ ಅಭ್ಯರ್ಥಿಯಾಗುವ ಸಾಧ್ಯತೆ ಇದೆ. ಈತನ ವರಸೆ ಏನಪ್ಪ ಅಂತಂದರೆ, ನನ್ನನ್ನು ಕೇಳಲಾರದೆ ನನ್ನ ರಾಜ್ಯದಲ್ಲಿ ಈತ ಆಕ್ರಮಿತ ವಲಸೆಗಾರರನ್ನು ಓಡಿಸುವ ಕೆಲಸವನ್ನು ಮಾಡಿದರು. ಅಧಿಕಾರ ನನ್ನದಿದೆ, ನನ್ನ ರಾಜ್ಯ, ಆದರೆ ಇದರಲ್ಲಿ ಕೇಂದ್ರ ಮಧ್ಯಪ್ರವೇಶ ಮಾಡಿದೆ. ಅಂದರೆ ಅಮೇರಿಕೆ ಇದರ ಅಮೆರಿಕೆಯ ಶ್ವೇತಭವನ ಅಥವಾ ಪೆಂಟಗನ್ನು ಇದರಲ್ಲಿ ಮಧ್ಯಪ್ರವೇಶ ಮಾಡಿದೆ. ಇದರ ಅಗತ್ಯತೆ ಇರಲಿಲ್ಲ. ನಮ್ಮಲ್ಲಿರುವಂಥ ಅಕ್ರಮ ವಲಸಿಗರ ಬಗ್ಗೆ ನಾನು ಆಲೋಚನೆ ಮಾಡಬೇಕೇ ವಿನಃ ಇವರು ಆಲೋಚನೆ ಮಾಡಬಾರ್ದು. ಎರಡನೇದ್ದು, ನನ್ನನ್ನು ಕೇಳಲಾರದೆ ಎರಡು ಸರ ಎರಡು ಸಾವಿರ ಜನ ನ್ಯಾಷನಲ್ ಡಿಫೆನ್ಸ್ನವ್ರನ್ನ ನನ್ನ ಹತ್ರ ಗಾರ್ಡ್ಗಳನ್ನು, ನ್ಯಾಷನಲ್ ಗಾರ್ಡ್ಗಳನ್ನು ಇಲ್ಲಿ ಕಳಿಸಿದ್ದಾರೆ. ನಾನು ಅವ್ರಿಗೆ ಕೇಳೇ ಇರಲಿಲ್ಲ. ಹೇಗೆ ಭಾರತದಲ್ಲಿ ಒಂದು ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡರ್ ಹಾಳಾದ ಸಂದರ್ಭದಲ್ಲಿ ಅಲ್ಲಿಯ ಮುಖ್ಯಮಂತ್ರಿ ಕೇಂದ್ರಕ್ಕೆ ಮೊರೆ ಹೋಗಬೇಕು, ನನಗೆ ಇಷ್ಟು ತುಕಡಿಗಳನ್ನು ಕಳಿಸಿ, ಬಿ ಎಸ್ ಎಫ್ ಬೇರೆ ಬೇರೆ ತುಕಡಿಗಳನ್ನು ನಾನು ಕಳಿಸಿ, ನನ್ನ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹಾಳಾಗ್ತಾ ಇದೆ ಅಂತ ಕೇಂದ್ರಕ್ಕೆ ಮನವಿಯನ್ನು ಮಾಡ್ಕೋಬೇಕು. ಆಮೇಲೆ ಕೇಂದ್ರ ಅಲ್ಲಿ ಕಳಿಸ್ಕೊಡುತ್ತೆ, ಅದನ್ನು ಆ ರಾಜ್ಯದಲ್ಲಿರುವಂಥ ಗೃಹ ಸಚಿವಾಲಯ ಬಳಸ್ಕೊತದೆ. ಅದೇ ಪದ್ಧತಿ ಅಮೆರಿಕದಲ್ಲಿ ಕೂಡ ಇದೆ. ಈ ಗೇವಿನ್ ನ್ಯೂಸನ್ ಏನು ಹೇಳ್ತಾರೆ ಅಂದರೆ, ನಾನು ಅವ್ರಿಗೆ ಕೇಳಿಯೇ ಇಲ್ಲ, ಕೇಳದೆ ಈ ರೀತಿ ಕಳಿಸಿದ್ದಾರೆ ಇವರು ನ್ಯಾಷನಲ್ ಗಾರ್ಡ್ಗಳನ್ನ. ಇವ್ರನ್ನ ಇಟ್ಕೊಂಡು ನಾನೇನು ಮಾಡಲಿ? ಮೊದಲನೇದಾಗಿ ಈಗಾಗಲೇ ಪ್ರಕ್ಷುಬ್ಧ ವಾತಾವರಣ ಆಗಿದೆ, ಯಾರದೇ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಹೋದರೆ ಜನ ದೊಂಬಿ ಮಾಡುವಂಥ, ಲೂಟಿ ಮಾಡುವಂಥ ಕೆಲಸ ಕೇಳ್ತಾ ಇದ್ದಾರೆ. ಅದರ ಮಧ್ಯೆ ಬೆಂಕಿಗೆ ತುಪ್ಪ ಸುರಿದಂತೆ ಡೊನಾಲ್ಡ್ ಟ್ರಂಪ್ ಇವ್ರನ್ನೆಲ್ಲ ಕಳಿಸಿದ್ದಾರೆ. ಇದರಿಂದ ನನ್ನ ರಾಜ್ಯದಲ್ಲಿ ಇನ್ನಷ್ಟು ಅದು ವಾತಾವರಣ ಹದಗೆಡ್ತಾ ಇದೆಯೇ ವಿನಃ ಸರಿ ಹೋಗುವ ಪ್ರಶ್ನೆಯೇ ಇಲ್ಲ.
ಆದ್ದರಿಂದ ಡೊನಾಲ್ಡ್ ಟ್ರಂಪ್ ಅವರನ್ನು ನಾನು ಯಾವುದೇ ಕಾರಣಕ್ಕೂ ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ, ಇವ್ರ ಮೇಲೆ ಮೊಕದ್ದಮೆ ಹಾಕಿದ್ದೇನೆ ಅಂತ ಆತ ಹೇಳ್ತಾರೆ. ಈ ಗೇವಿನ್ ನ್ಯೂಸನ್ ಅನ್ನುವಂಥ ಮೇಯರ್ ಇದನ್ನಲ್ಲ, ಇವಂಥ ಕಿರಾತಕ ಅಂದರೆ ನನಗೆ ಇವ್ರು ನೋಡಿದ ತಕ್ಷಣ ನನ್ನ ಮಮತಾ ಬೇಗಂ ನೆನಪಾಗ್ತಾರೆ. ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಮತ ಹಾಕುವಾಗ ಐಡೆಂಟಿಟಿ ಕಾರ್ಡ್ನ ಐಡೆಂಟಿಫೈ ಮಾಡಬೇಕು, ಯಾರ್ಯಾರು ಮತ ಹಾಕ್ತಾರೆ ಅವರ ದಾಖಲಾತಿಗಳನ್ನ ಪಡಿಬೇಕು ಅಂತ ಡೊನಾಲ್ಡ್ ಟ್ರಂಪು ಮತ್ತು ಅವತ್ತಿನ ಚುನಾವಣಾ ಪದ್ಧತಿಯಲ್ಲಿ ಕೇಳ್ಕೊಳ್ಳಲಾಗತ್ತೆ ವ್ಯವಸ್ಥೆಯಲ್ಲಿ. ಈ ಗೇವಿನ್ ನ್ಯೂಸನ್ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ಈ ರೀತಿ ವ್ಯವಸ್ಥೆ ಬರ್ಕೂಡ್ದು, ಯಾರು ಬೇಕಾದರೂ ಬಂದು ಓಟ್ ಹಾಕ್ಬೋದು, ಅವ್ರಿಗೆ ನೀವು ಕಡ್ಡಾಯವಾಗಿ ನೀನು ವೋಟರ್ I D ತೊಗೊಂಬ, ನಿನ್ನ ಸಿಟಿಜನ್ ಕಾರ್ಡ್ ತೊಗೊಂಬ, ನಿನ್ನ ಮೆಂಬರ್ಶಿಪ್ ತೋರಿಸು, ಇದು ಯಾವುದನ್ನು ದಾಖಲೆ ಕೇಳೋ ಹಾಗಿಲ್ಲ. ಪ್ರತಿಯೊಬ್ಬರಿಗೂ ಓಟ ಮತ ಹಾಕುವ ಹಕ್ಕಿದೆ, ಎಲ್ಲರೂ ಮತ ಹಾಕ್ಬೋದು. ಅವ್ರ ಹತ್ರ ಯಾವುದೇ ಗುರುತಿನ ಚೀಟಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ಅವ್ರು ಮತ ಹಾಕ್ಬೋದು ಅಂತ ಈತ ಕ್ಯಾಪ್ಟಿವ್ ವೋಟಿಂಗ್ ವ್ಯವಸ್ಥೆಗೆ ಕಾರಣೀಭೂತ ಆಗ್ತಾನೆ. ನೋಡಿ, ನನಗೆ ಪಶ್ಚಿಮ ಬಂಗಾಲ ಮತ್ತು ಈ ಕ್ಯಾಲಿಫೋರ್ನಿಯಾ ಮಧ್ಯೆ ವ್ಯತ್ಯಾಸವೇ ಕಾಣ್ತಾ ಇಲ್ಲ. ಯಾವ ಪಶ್ಚಿಮ ಬಂಗಾಲದಲ್ಲಿ ಮುರ್ಷಿದಾಬಾದ್ ಮಾಲ್ಡಾದಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಸಂಪೂರ್ಣವಾಗಿ ಈ ಅಕ್ರಮ ವಲಸೆಕೋರರು ಮತ್ತು ಜಿಹಾದಿಗಳು ಸೇರಿ ಇಡೀ ವಾತಾವರಣವನ್ನು ಹಾಳು ಮಾಡಿ ಹಿಂದೂಗಳಲ್ಲಿ ಬದುಕಲಾರ್ದಂಗೆ ಮಾಡಿದರು. ಹಾಗೆ ಕ್ಯಾಲಿಫೋರ್ನಿಯಾ ಸ್ಟೇಟಲ್ಲಿ ಮೆಕ್ಸಿ ಅಕ್ರಮ ಮೆಕ್ಸಿಕೋದವ್ರು ಏನಿದ್ದಾರೆ ಅವ್ರ ಜೊತೆ ಉಳಿದ ಶಕ್ತಿಗಳೆಲ್ಲ ಜಿಹಾದಿ ಶಕ್ತಿಗಳು ಸೇರಿ ಅಲ್ಲಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಾರೆ. ಹಾಳು ಮಾಡೋದಷ್ಟೇ ಅಲ್ಲ, ಬೇರೆ ರಾಜ್ಯಕ್ಕೆ ಇದು ದಾವಾನಲದಂತೆ ಹೊತ್ತಿಕೊಳ್ತಾ ಹೋಗುತ್ತೆ. ತಪ್ಪ ಜ್ವಾಲಾಗ್ನಿಯನ್ನು ನಂದಿಸಲಿಕ್ಕೆ ಸಾಧ್ಯವೇ ಆಗಲಾರದಂಥ ಸ್ಥಿತಿಗೆ ಬಂದಿದೆ. ಇಷ್ಟೆಲ್ಲ ಆದರೂ ಕೂಡ ಡೊನಾಲ್ಡ್ ಟ್ರಂಪ್ ಏನೂ ಆಗಿಲ್ಲ ಅನ್ನುವ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಎಂಥ ವಿಚಿತ್ರ ನೋಡಿ. ಈ ಮಧ್ಯೆ ಅಲ್ಲಿ ಸೇನಾ ದಿನಾಚರಣೆ ಬರುತ್ತೆ. ಸೇನಾ ದಿನಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾ ಜನರಲ್ನ ಕರೆಸ್ತಾರೆ. ಈಗ ಆತ ಫೀಲ್ಡ್ ಮಾರ್ಷಲ್ ಬೇರೆ, ಆತನಿಗೆ ಫೇಲ್ಡ್ ಮಾರ್ಷಲ್ ಅಂತ ಕರೀತಾರೆ. ಫೀಲ್ಡ್ ಮಾರ್ಷಲ್ ಅಲ್ಲ ಈತ, ಫೇಲ್ಡ್ ಮಾರ್ಷಲ್ಲು ಆಸಿಮ್ ಮುನೀರ್. ಯಾಕೆ ಅಂತಂದರೆ ಈತ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಫೇಲ್ ಆಗಿದ್ದಕ್ಕೆ ಈತನಿಗೆ ಫೀಲ್ಡ್ ಮಾರ್ಷಲ್ ಪದವಿಯನ್ನು ಶಹಬಾಜ್ ಶರೀಫ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಶಹಬಾಜ್ ಶರೀಫು ಜನಮತದಿಂದ ಆಯ್ಕೆಯಾದಂಥ ಪ್ರಧಾನಮಂತ್ರಿ ಅಲ್ಲ, ಆತನನ್ನು ಇಮ್ರಾನ್ ಖಾನ್ ಜಾಗಕ್ಕೆ ತಂದು ಕೂರಿಸಿದ್ದು ಸೇನೆ, ಪಾಕಿಸ್ತಾನದ ಸೇನೆ. ಎರಡನೇದಾಗಿ ಆತನಿಗೆ ಜನಾದೇಶ ಇಲ್ಲದೆ ಹೋದರೂ ತಾನೇ ಪ್ರಧಾನಿ ಅಂತ ಭ್ರಮಿಸಿಕೊಂಡಿರುವಂಥ ವ್ಯಕ್ತಿ. ಯುದ್ಧದ ಸಂದರ್ಭದಲ್ಲಿ ಸೋತಿದ್ದೇನೆ ಅಂತನ್ನುವುದನ್ನು ಮುಚ್ಚಿ ಹಾಕಲಿಕ್ಕೆ ಸೇನಾ ಜನರಲ್ನ ಫೀಲ್ಡ್ ಮಾರ್ಷಲ್ ಅನ್ನಾಗಿ ಮಾಡಿದಂಥ ಮನುಷ್ಯ. ಎಲ್ಲಿಯಾದರೂ ಈ ರೀತಿ ಕೇಳಿದ್ದೀರಾ? ಆದರೆ ಪ್ರಶ್ನೆ ಅದಲ್ಲ, ಪ್ರಶ್ನೆ ಪಾಕಿಸ್ತಾನದ ಬಿಟ್ಬಿಡಿ. ಅಮೇರಿಕೆಯ MichelKlurilla ಅಂಥೇಳಿ ಈತ ಭದ್ರತಾ ಇಲಾಖೆಯಲ್ಲಿ ಕೆಲಸ ಮಾಡೋ ಮನುಷ್ಯ. ಆತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ ಈ ಕುರಿಲ್ಲಾ. ಏನಂತ? ಪಾಕಿಸ್ತಾನ ನಮ್ಮ ನೆರೆ ರಾಷ್ಟ್ರ, ಅವರು ಅಫ್ಘಾನಿಸ್ತಾನದ ತಾಲಿಬಾನಿಗಳು ಮತ್ತು ಐಸಿಸ್ನ ಹೋರಾಟಗಾರರು, ಖೊರೆಸಾನ್ ಭಯೋತ್ಪಾದಕರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ ಪಾಕಿಸ್ತಾನದವರು. ಉಗ್ರತೆಯ ವಿರುದ್ಧ ಅವರ ಹೋರಾಟ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಹೀಗಾಗಿ ಪಾಕಿಸ್ತಾನವನ್ನು ನಾವು ಮಿತ್ರ ರಾಷ್ಟ್ರ ಅಂತ ಪರಿಗಣಿಸ್ತೀವಿ.
ನೋಡಿ, ಒಂದು ಕಾಲಕ್ಕೆ ಪಹಲ್ಗಾಮ್ನಲ್ಲಿ ಆದ ದುರಂತದ ಸಂದರ್ಭದಲ್ಲಿ ಇದೇ ಡೊನಾಲ್ಡ್ ಟ್ರಂಪ್ ಅವತ್ತು ಮಧ್ಯಾಹ್ನ ಭಯೋತ್ಪಾದನೆಯ ವಿರುದ್ಧ ನಿಮ್ಮ ಹೋರಾಟದಲ್ಲಿ ನಿಮ್ಮ ಜೊತೆಗೆ ನಾವಿದ್ದೇವೆ ಅಂತ ಹೇಳ್ದ. ಮುಂದೆ ಕಾಲಾಂತರದಲ್ಲಿ ಪಾಕಿಸ್ತಾನ ಮತ್ತು ಹಿಂದೂಸ್ತಾನ ಎರಡು ಒಟ್ಟೊಟ್ಟಿಗೆ ಡಿನ್ನರ್ ಮಾಡುವ ಮೂಲಕ ಬಾಂಧವ್ಯವನ್ನು ಸಾಧಿಸಬೇಕು ಅಂತ ಹೇಳಿದರು. ಭಾರತ ನನ್ನ ಮಿತ್ರ ರಾಷ್ಟ್ರ, ಮೋದಿ ನನ್ನ ಸ್ನೇಹಿತ ಅಂತ ಒಂದು ಕಡೆ ಹೇಳೋದು, ಮತ್ತೊಂದು ಕಡೆ ಪಾಕಿಸ್ತಾನ ನನ್ನ ಮರೆ ನಮ್ಮ ನೆರೆ ರಾಷ್ಟ್ರ, ಅವರು ಉಗ್ರತೆಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಆದ್ದರಿಂದ ನಾವು ಅವರ ಸೇನಾ ಜನರಲ್ನನ್ನು ಸೇನಾ ದಿನಾಚರಣೆಗೆ ಕರೆಸಿದ್ದೇವೆ ಅಂತ ಹೇಳೋದು. ಅಲ್ಲಿಗೆ ಪಾಕಿ ಈ ಅಮೆರಿಕೆಯ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ಜಗತ್ತಿನ ಯಾವ ರಾಷ್ಟ್ರವೂ ಇವರನ್ನು ನಂಬಲಾರದ ಸ್ಥಿತಿಗೆ ಬಂದಿದೆ. ಯಾವ ವ್ಯಕ್ತಿ ಚುನಾವಣೆಗೆ ಮುಂಚೆ ಅಮೆರಿಕೆ ಯುದ್ಧವನ್ನು ಬಯಸುವುದಿಲ್ಲ, ಎಲ್ಲ ಯುದ್ಧಕ್ಕೂ ಪೂರ್ಣ ವಿರಾಮ ಹಾಡುವುದು ನನ್ನ ಆದ್ಯತೆ ಅಂತ ಇದೇ ಡೊನಾಲ್ಡ್ ಟ್ರಂಪ್ ಹೇಳಿದರು. ಇಸ್ರೇಲ್ ಯುದ್ಧವನ್ನು ನಿಲ್ಲಿಸ್ಲಿಕ್ಕಾಗಲಿಲ್ಲ, ರಷ್ಯಾ ಯುದ್ಧವನ್ನು ನಿಲ್ಲಿಸ್ಲಿಕ್ಕಾಗಲಿಲ್ಲ. ಉಕ್ರೇನ್ನ ಪ್ರಧಾನಿಯನ್ನು ಕರೆಸಿ, ಅಧ್ಯಕ್ಷರನ್ನು ಕರೆಸಿ, ಡಿನ್ನರ್ಗೆ ಕರೆಸಿ, ಪತ್ರಿಕಾಗೋಷ್ಠಿಯಲ್ಲಿ ಕ್ಯಾಕರಿಸಿ ಉಗಿದು ಸಾರ್ವಜನಿಕವಾಗಿ ತೆಗಳಿ ಆತನನ್ನು ಓಡಿಸಲಾಯಿತು. ರಷ್ಯಾದ ವ್ಲಾದಿಮಿರ್ ಪುಟಿನ್ ಜೊತೆ ಎರಡು ಗಂಟೆಯ ಸಂವಾದ ಮಾಡಿ ದೂರವಾಣಿ ಸಂಪರ್ಕದಲ್ಲಿ ಮಾತನಾಡಿದ ಮೇಲೆ ಅಲ್ಲಿ ಯುದ್ಧ ಹೆಚ್ಚಾಯಿತು ವಿನ ಯುದ್ಧ ಕಡಿಮೆ ಆಗಲಿಲ್ಲ. ಈ ಕಡೆ ಬಂದರೆ ಇಸ್ರೇಲ್ ಮತ್ತು ಗಾಜಾ ಪಟ್ಟಿಯಲ್ಲಿ ನಡೀತಾ ಇರುವಂಥ ಹೋರಾಟ ನಿರಂತರವಾಗಿ ನಡೀತಾ ಬಂತು. ಅಲ್ಲಿಗೆ ಡೊನಾಲ್ಡ್ ಟ್ರಂಪ್ ಅವರ ಸಾಧನೆ ಏನು ಅಂತ ಅವರ ವಿರೋಧಿಗಳು ಕೇಳ್ತಾ ಇದ್ದಾರೆ. ಜೊತೆಗೆ ಮಿತ್ರ ರಾಷ್ಟ್ರ ಮತ್ತು ಮಿತ್ರ ಅಧ್ಯಕ್ಷ ಅಂತ ಭಾವಿಸಿದಂಥ ಭಾರತ ಕೂಡ ಅದೇ ಪ್ರಶ್ನೆಯನ್ನು ಈತನಿಗೆ ಕೇಳುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.